Kargil ಈ ಹೆಸರು ಕೇಳಿದಾಗಲೆಲ್ಲ ಮೈಯೆಲ್ಲ ರೋಮಾಂಚನಗೊಳ್ಳುತ್ತೆ. ಕಾರ್ಗಿಲ್ ರೋಚಕ ಕದನದ ಪ್ರತಿ ಹಂತವನ್ನು ಯಾರಿಗೂ ಮರೆಯಲು ಸಾಧ್ಯವಿಲ್ಲ. ಜುಲೈ 26, 1999 ಭಾರತೀಯ ಸೈನಿಕರು ಆಪರೇಷನ್ ವಿಜಯ್ ಮೂಲಕ ಕಾರ್ಗಿಲ್ನ ಡ್ರಾಸ್ ವಲಯದಲ್ಲಿ ನಡೆಸಿದ ರಕ್ತಸಿಕ್ತ ಹೋರಾಟ, ಪ್ರತಿಯೊಬ್ಬ ಯೋಧರು ದೇಶಕ್ಕಾಗಿ ನೀಡಿದ ಬಲಿದಾನ, ತೋರಿದ ಶೌರ್ಯ, ಸಾಹಸಗಳನ್ನು ಮತ್ತೆ ಮತ್ತೆ ಸ್ಮರಿಸಿ ಗೌರವಿಸುವ ಹೋರಾಟದ ಹಿಂದಿನ ಸಾಹಸಗಾಥೆ ಕೇಳುವ ಅಪರೂಪದ ದಿನ ಕಾರ್ಗಿಲ್ ವಿಜಯೋತ್ಸವ. ಸುಮಾರು 2 ತಿಂಗಳು ಅಂದರೆ 1999ರ ಮೇ ತಿಂಗಳಿಂದ ಜುಲೈ ಅಂತ್ಯದವರೆಗೆ ಲೇಹ್ನ ಹೆದ್ದಾರಿಯಲ್ಲಿ ನುಸುಳಿ ಬಂದ ಪಾಕ್ನ ಸೈನಿಕರನ್ನು ಧೈರ್ಯದಿಂದ ಹಿಮ್ಮೆಟ್ಟಿಸಿ ಭಾರತ ಮಾತೆಯ ಬಲಿಪೀಠದ ಮೇಲೆ 527 ಮಂದಿ ಸೈನಿಕರು ಹುತಾತ್ಮರಾದ ಕದನ ಕಾರ್ಗಿಲ್. ಕೊನೆಗೂ ಅಸಾಧಾರಣ ಸಾಹಸ ಪ್ರದರ್ಶಿಸಿ ಶತ್ರುಗಳ ಎದೆಯಲ್ಲಿ ಭಯ ಹುಟ್ಟಿಸಿ ವಿಜಯ ಸಾಧಿಸಿದ ದಿನ ಕಾರ್ಗಿಲ್ ವಿಜಯೋತ್ಸವ. ಕಾರ್ಗಿಲ್ ಕದನದ ಹಿಂದೆ ಸಾಹಸದ ರೋಚಕ ಘಟನೆಗಳಿವೆ. ಪ್ರತಿಯೊಬ್ಬ ಯೋಧರ ವೀರಗಾಥೆಯನ್ನು ಕೇಳಿದರೆ ಕಣ್ಣಿಂದ ನೀರು ಬರುತ್ತದೆ. ಹಾಗಾಗಿ ವಿಜಯದ ಮುಖ್ಯ ಕಾರಣ ಯೋಧರ ಬಲಿದಾನ. ಒಂದು ನಾನು ತ್ರಿವರ್ಣ ಧ್ವಜವನ್ನು ಹಾರಿಸಿದ ನಂತರ ಹಿಂದಿರುಗುತ್ತೇನೆ, ಅಥವಾ ನಾನು ಅದನ್ನು ಸುತ್ತಿ ಹಿಂದಿರುಗುತ್ತೇನೆ, ಆದರೆ ಹಿಂತಿರುಗುವುದು ಖಚಿತ ಎಂದಿದ್ದ ಕ್ಯಾಪ್ಟನ್ vikram batra. ಅಪ್ರತಿಮ ಸೇನಾನಿ ತಾನು ತನ್ನ ಜೊತೆಗಿದ್ದ ಸೈನಿಕನಿಗೆ ನಿಮಗೆ ಸಣ್ಣ ಮಕ್ಕಳಿದ್ದಾರೆ ಎಂದು ಪಕ್ಕಕ್ಕೆ ತಳ್ಳಿ ಶತ್ರುಗಳ ಮೇಲೆ ಕೊನೆ ಉಸಿರಿರುವವರೆಗೂ ದಾಳಿ ಮಾಡಿ 17,000 ಎತ್ತರದ ಪೀಕ್ 5140 ವಶಪಡಿಸಿಕೊಂಡ ಶೇರ್ಷಾ ಎಂದೇ ಕರೆಯುವ ಕದನವೀರ vikram batra. ಹೀಗೆ Lieutenant Manoj Kumar Pandey, Grenadier Yogendra Singh Yadav, Rifleman Sanjay Kumar, Flight Lieutenant Subrahmanya Muhilan, Major Ajay Kumar, Captain Amol Kalia, Squadron Leader Ajay Ahuja, Captain Hanifuddin, Major Mariyappan Saravanan, ಹೀಗೆ ಪ್ರತಿಯೊಬ್ಬ ಯೋಧರ ಹೋರಾಟ ಸಾಹಸ ನಿಜಕ್ಕೂ ಸ್ಫೂರ್ತಿದಾಯಕ. ಇವರೆಲ್ಲರ ತ್ಯಾಗ ಬಲಿದಾನದ ಸಂಕೇತ ಇಂದು ಆಚರಿಸುವ ವಿಜಯ ದಿವಸ. ಅವರೆಲ್ಲರನ್ನೂ ಸ್ಮರಿಸೋಣ, ಸದಾ ನೆನಪಿಸಿಕೊಳ್ಳೋಣ. ಜೈ ಹಿಂದ್.